ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ನೂರ ಮೂವತ್ತೊಂದನೇ ಪೇಜು ಮತ್ತು ನೂರ ಮೂವತ್ತೆರಡನೇ ಪೇಜ್ನಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಎಷ್ಟು ರೀ ಯೋ ಏಳನೇ ಸ ಆರನೇ ಸಮಸ್ಯೆ ತನಕ ಬಿಡಿಸಿದ್ದೀವಿ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ಏಳನೇ ಪ್ರಶ್ನೆಗಳನ್ನು ಬಿಡಿಸೋನು. ಆ ಯಾರು ನೋಡಿಲ್ರಲ್ಲ ಅದನ್ನು ಮೇಲೆ ಐಕಾನ್ ಬಟನ್ ಕಾಣತತಿ, ಆ ವಿಡಿಯೋನ ನೋಡ್ಕೊಂಡು ಬರ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ವಿಡಿಯೋನ ನೋಡ್ಬೋದು. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಏನೈತ್ರಿ, ಪ್ರೀವಿಯಸ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅಂತ ಐತಿ. ಪ್ರೀವಿಯಸ್ ವಿಡಿಯೋ ಅಂತ ಹೊಡೆದ್ರಂದ್ರೆ ಇದ್ರ ಹಿಂದಿನ ವಿಡಿಯೋ ಬರ್ತೈತೆ ರೀ. ಹ್ಞೂ ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಏನು ಮಾಡೀನಿ, ಆ ಎಲ್ಲ ಪಾಠದ ವಿಡಿಯೋವನ್ನು ವಿಡಿಯೋ ಲಿಂಕನ್ನು ಹಾಕೀನಿ, ನೀವು ಅಲ್ಲಿನೂ ನೋಡ್ಬೋದು. ಹ್ಞೂ ಇನ್ನು ಏಳನೇ ಪ್ರಶ್ನೆ ಏನೈತಿ ನೋಡ್ರಿ, ಇಲ್ಲಿ ಆರು ಪೂರ್ಣಾಂಕ ಕಾರ್ಡ್ಗಳಿವೆ. ಪ್ಲಸ್ ಒಂದು, ಪ್ಲಸ್ ಸೆವೆನ, ಪ್ಲಸ್ ಹದಿನೆಂಟು, minus five, minus two, minus nine. ನೀವು ಅವುಗಳಲ್ಲಿ ಯಾವುದನ್ನಾದರೂ ಆರಿಸಿಕೊಂಡು ಸಂಕಲನಗಳನ್ನು ಮತ್ತು ವ್ಯವಕಲನಗಳನ್ನು ಬಳಸಿಕೊಂಡು ಉಕ್ತಿ ಮಾಡಬಹು ಉಕ್ತಿ ಮಾಡಬಹುದು ಅಂತಾರೆ. ಹ್ಞೂ ಉಕ್ತಿ ಮಾಡ್ಬೇಕಂತಾರೆ. ಇನ್ನು ನೋಡ್ರಿ, ಇದ್ರ ಕೆಳಗೊಂದು ಕ್ವಶನ್ ಐತಿ. ಇನ್ನು ಮುಂದೆ ನೋಡ್ರಿ, ಇಲ್ಲಿ ಒಂದು ಯುಕ್ತಿ ಇದೆ. ಹದಿನೆಂಟು ಪ್ಲಸ್ ಒಂದು ಮೈನಸ್ ಏಳು is equal to ಎರಡು ಮಾಡ್ರೆ ಎಷ್ಟು ಆಕೈತ್ರಿ, ಮೈನಸ್ ಹದಿನಾಲ್ಕು ಆಕೈತಿ ಅಂತ. ಈಗ ಕಾರ್ಡ್ಗಳನ್ನು ಆರಿಸಿ ಅದರ ಬೆಲೆಯು ಮೈನಸ್ ಮೂವತ್ತು ಆಗುವಂಗೆ ನಾವು ಅದನ್ನು ಅಡ್ಜಸ್ಟ್ ಮಾಡ್ಬೇಕಾಗೈತ್ರಿ. ಮೊದಲು ಏನು ತೊಗೊಂಡ್ರೆ ನಾವು ಏನು ತೊಗೊಂಡು ಅಂದ್ರೆ ರೀ, ಮೈನಸ್ ಐದು ಅಂತ ಕೊಟ್ಟರು ನಾವು ಮೈನಸ್ ಐದು ತೊಗೊಂಡು, ಮೈನಸ್ ಐದು ರೀ, ಮೈನಸ್ ಐದು ಕೊಟ್ಟರು ಮೈನಸ್ ಐದು ತೊಗೊಂಡು. ಹ್ಞೂ ಇನ್ನು ಮತ್ತು ಮೈನಸ ಪ್ಲಸ್ ಹದಿನೆಂಟು ಐತ್ರಿ ನನಗೆ, ಯಾಕಂದ್ರೆ ಮೈನಸ್ ಒಳಗೈತಿ ಇದು, ಮೈನಸ್ ಮೂವತ್ತು ಬೇಕಾಗೈತಿ. ಅದ್ರ ಸಂಬಂಧ ಆದಷ್ಟೆಲ್ಲ ಏನು ಮಾಡ್ಕೋತಾನೋ ಮೈನಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾನೆ ರೀ. ಹ್ಞೂ ಇಲ್ಲಿ ಮೈನಸ ಪ್ಲಸ್ ಏಳು ಇವನ್ನೆಲ್ಲ ಕೂಡಿಸ್ರಿ ಏನಾಕೈತಿ ನೋಡ್ರಿ. ನೋಡ್ರಿ, ಈ ಮೈನಸ್ ಐದು ಇದಕ್ಕಿದಂಗೆ ಬರ್ತೈತಿ, ಇದು ಪ್ಲಸ ಮೈನಸ್ ಏನಾಕೈತಿ ಮೈನಸ್ ಹದಿನೆಂಟು ಆಕೈತಿ, ಇದು ಪ್ಲಸ ಮೈನಸ್ ಏನಾಕೈತಿ ಮೈನಸ್ ಹದಿನ ಮೈನಸ್ ಏಳು ಆಕೈತಿ. ಹ್ಞೂ ನೋಡ್ರಿ, ಇವನ್ನೆಲ್ಲ ಕೂಡಿಸ್ಯಾರಂದ್ರೆ ಎಷ್ಟು ಆಕೈತಿ, ಹದಿನೆಂಟು ಐದು ಹದಿನೆಂಟು ರೀ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ್ಮೂರು ಆತು, ಇಪ್ಪತ್ತ್ಮೂರ ಏಳು ಏನಾಕೈತಿ ಮೈನಸ್ ಮೂವತ್ತು ಆಕೈತಿ. ಈ ರೀತಿಯಾಗಿ ನೀವು ಕೂಡಿಸ್ಬೋದು. ಸರಿ, ಇದು ಒಂದೇ ಬರ್ತೈತಿ ರೀ ಅಂದ್ರೆ ಏನಿಲ್ಲ ರೀ, ಇನ್ನೂ ಒಂದು ಬರ್ತೈತಿ, ನೀವು ಅದನ್ನ ಟ್ರೈ ಮಾಡಿರಿ. ಹ್ಞೂ ಇನ್ನು ನೋಡ್ರಿ ಮುಂದಿನ ಪ್ರಶ್ನೆ, ಎರಡು ಧನ ಪೂರ್ಣಾಂಕಗಳ ಮೊತ್ತವು ಯಾವಾಗಲೂ ಧನಾತ್ಮಕವಾಗಿರುತ್ತದೆ, ಆದರೆ ಧನ ಪೂರ್ಣಾಂಕಗಳ ಮೈನಸ್ ಧನ ಪೂರ್ಣಾಂಕವು ಧನಾತ್ಮಕ ಅಥವಾ ಋಣಾತ್ಮಕ ಆಗಿರಬಹುದು. ಮುಂದಿನವುಗಳನ್ನು ಏನಾಗುತ್ತವೆ ಅಂತ ಅಂತಾರೆ. ಅಂದ್ರೆ ರೀ, ಈಗ ಎಕ್ಸಾಂಪಲ ನೀವು ಧನ ಪೂರ್ಣಾಂಕ ಮೈನಸ್ ಧನ ಪೂರ್ಣಾಂಕ ಮಾಡ್ರಂದ್ರೆ ಧನನೂ ಆಗ್ಬೋದು ಋಣನೂ ಆಗ್ಬೋದು. ಸರ ಅದು ಹೆಂಗೆ ರೀ ಅಂತ ನೋಡ್ರಿ, ಅದ ಹೆಂಗಂತ ನೋಡ್ರಿ. ಈಗ ಎಕ್ಸಾಂಪಲ ಇಲ್ಲಿ ಧನ ಪೂರ್ಣಾಂಕ ಐತಿ. ಈಗ ಏನೈತ್ರಿ, ಪ್ಲಸ್ ಎರಡು ಐತ ತಿಳ್ಕೊನು. ಇಲ್ಲಿ ಮೈನಸ್ ಐತ್ರಿ, ಮೈನಸ್ ಬರೆದೀವಿ. ಇನ್ನು ಈ ಬ್ರಕೆಟ್ ಒಳಗೂ ಧನ ಪೂರ್ಣಾಂಕನ ಐತತ್ತ ತಿಳ್ಕೊರಿ. ಈಗ ಏನೈತಿ, ಒಂದು ಐತಿ. ಹ್ಞೂ ಇದ್ರದ್ದು ಆನ್ಸರ್ ಏನು ಬರ್ತದೆ ರೀ? ಇದು ಪ್ಲಸ ಮೈನಸ ಮೈನಸ್ ಆಕೈತಿ, ಅಂದ್ರೆ ಎರಡು ಮೈನಸ್ ಒಂದು ಆಕೈತಿ. ಈಗ ಎಷ್ಟಾತ್ರಿ ಇದು? ಎಟ ಒಂದು ಆತು. ಹ್ಞೂ ಅದ ಒಂದು ವೇಳೆ ಈಗ ಇಲ್ಲಿ ಏನೈತ್ರಿ, ಒಂದು ಐತಿ, ಪ್ಲಸ್ ಒಂದು ಐತಿ, ಇಲ್ಲಿ ಮೈನಸ್ ಐತಿ, ಇಲ್ಲಿ ಏನೈತ್ರಿ ನಾಲ್ಕು ಐತಿ. ಈಗ ಪ್ಲಸ ಮೈನಸ ಮೈನಸ್ ಆತು ಅಂದ್ರೆ ಒಂದು ಮೈನಸ್ ನಾಲ್ಕು ಆತ್ರಿ. ಹಾಂ, ಈಗ ಏನು ಬಂತು, ಮೈನಸ್ ಮೂರು ಬಂತು. ಈಗ ನೋಡ್ರಿ, ಯಾ ನಾ ಸೇಮ ಯೂಸ್ ಮಾಡೀನಿ, ಇಲ್ಲಿ ಪ್ಲಸ್ ಯೂಸ್ ಮಾಡೀನಿ, ಇಲ್ಲಿ ಪ್ಲಸ್ ಮಾಡೀನಿ. ಇಲ್ಲಿ ಏನಾಗತ್ತೈತಿ, ದ ಧನನೂ ಬರತೈತಿ, ಋಣ ಸಂಖ್ಯೆನೂ ಬರತೈತಿ. ಹಂಗೆ ಕೆಳಗೂ ಅದಾವು, ಅವ್ನು ಚೆಕ್ ಮಾಡಿರಿ ಅಂತಾರೆ. ನೋಡ್ರಿ, ಧನಾತ್ಮಕ ಮೈನಸ್ ಋಣಾತ್ಮಕ, ಇಲ್ಲಿ ಏನಾಕೈತಿ ಬರೀನು. ಹ್ಞೂ ನೋಡ್ರಿ, ಧನ ಅಂತ ತೊಗೊನು. ಧನ ಅಂದ್ರೆ ಏನು ರೀ, ಒಂದು ಎರಡು ಅಂತ ತೊಗೋತೀನಿ. ಭಾಳ ಸುಮ್ಮ ದೊಡ್ಡ ಅಕ್ಷರ ತೊಗೋದು ಬೇಡ, ಅಂಕಿಗಳನ್ನ ತೊಗೋದು ಬೇಡ, ಸುಮ್ಮ ತ್ರಾ ಮತ್ತು ಕ್ಯಾಲ್ಕುಲೇಷನ್ ಮಾಡೋಕೆ ತ್ರಾಸ ಆಕೈತಿ. ನೋಡ್ರಿ, ಧನಾತ್ಮಕ ಅಂದ್ರೆ ಏನು ರೀ, ಎರಡು ಅಂತ ತೊಗೊಂಡೇನಿ, ಇಲ್ಲಿ ಮೈನಸ್ ಅಂತ ಬರ್ಕೋರಿ. ಋಣಾತ್ಮಕ ಅಂದರು ಮೈನಸ್ ಒನ್ ಅಂತ ಬರ್ಕೋತೀನಿ. ಹ್ಞೂ ನೋಡ್ರಿ ಎಷ್ಟಾಕೈತಿ, ಈ ಎರಡು ಇದ್ದಿದ್ದಂಗೆ ಬರೀರಿ. ಹ್ಞೂ ಇದು ಮೈನಸ್ ಮೈನಸ್ ಏನಾಕೈತಿ, ಪ್ಲಸ್ ಆಕೈತಿ, ಪ್ಲಸ್ ಒಂದು ಆತು, ಇದು ಮೂರು ಆಕೈತಿ. ಇನ್ನೊಂದು ನೋಡ್ರಿ, ನಾ ಏನು ಮಾಡ್ತಾನು, ಇದನ್ನು ಸಣ್ಣ ತೊಗೋತೀನಿ, ಒಂದು ತೊಗೋತನು, ಇದು ಮೈನಸ, ಇದೇನೈತ್ರಿ ಋಣ ಸಂ ಋಣಾತ್ಮಕ ಸಂಖ್ಯೆ ಐತ್ರಲ್ಲ, ಇದನ್ನು ಮೈನಸ್ ಐದು ಅಂತ ತೊಗೋತೀನಿ. ಹ್ಞೂ ಮೈನಸ್ ಐದು ತೊಗೊಂಡಾಗ ಏನಾಕೈತಿ ನೋಡ್ರಿ, ಇದು ಮೈನಸ ಮೈನಸ ಪ್ಲಸ್ ಆಕೈತಿ, ಒಂದು ಪ್ಲಸ್ ಐದು ಆಕೈತಿ, ಅಂದ್ರೆ ಇದು ಆರು ಆತು. ನೋಡ್ರಿ, ನಾ ಇಲ್ಲಿ ವ ಧನ ಸಂಖ್ಯೆ ಮೊದಲು ಏನು ತೊಗೊಂಡು, ದೊಡ್ಡ ತೊಗೊಂಡು, ಆಮೇಲೆ ಸಣ್ಣದು ತೊಗೊಂಡು. ಇವಾಗ ಎರಡೂ ಏನಾಗತ್ತವು, ಧನ ಸಂಖ್ಯೆನ ಬರತ್ತವು. ಅದರ ಆನ್ಸರ್ ಏನು ಬರತೈತಿ ರೀ, ಧನ ಸಂಖ್ಯೆನ ಬರತೈತಿ, ಅಂದ್ರೆ ಪಾಸಿಟಿವ್ ಬರತೈತಿ, ಪಾಸಿಟಿವ್ ಬರತೈತಿ. ಇಲ್ಲಾಗಿತ್ತಂದ್ರೆ ಇನ್ನು ನೀವೇನು ಬರೀರಿ, ಧನಾತ್ಮಕ ಅಂತ ಬರೀರಿ, ಧನಾತ್ಮಕ ಅಂತ ಬರೀರಿ. ಹ್ಞೂ ನಾ ಹಿಂಗೆ ಬರೀಕಿಂತ ಭೀ ಏನು ಮಾಡ್ತಾನು, ಪಾಸಿಟಿವ್ ಅಂತ ಅಟ್ಟ ಬರೋದು ಬಿಡತ್ತೀನಿ ರೀ. ಇನ್ನು ನೋಡ್ರಿ, ಇನ್ನು ಬಿ ಬಿ ಏನೈತೆ ನೋಡು, ಧನಾತ್ಮಕ ಐತಿ ಅಂತ, ಧನಾತ್ಮಕ ಐತಿ ಅಂತ ರೀ. ಏನು ಮಾಡ್ತಾನ, ಎಕ್ಸಾಂಪಲ ಹತ್ತು ತೊಗೋತೀನಿ. ಹ್ಞೂ ಇಲ್ಲಿ ಪ್ಲಸ್ ಋಣಾತ್ಮಕ ಅಂದ್ರೆ ಏಟ್ರಿ, ಮೈನಸ್ ಎರಡು ತೊಗೋತಾನೆ ರೀ. ಮೈನಸ್ ಎರಡು ತೊಗೊಂಡು ಅಂದ್ರೆ ಏನಾಕೈತಿ ನೋಡ್ರಿ, ಪ್ಲಸ ಮೈನಸ ಮೈನಸ್ ಆಕೈತಿ. ಹತ್ತರಾಗ ಮೈನಸ್ ಟೂ ಮಾಡ್ರಿ ಅಂದ್ರೆ ಎಷ್ಟು ಬತ್ರಿ, ಎಂಟು ಬತ್ತು. ಅದ ಈಗ ಎಕ್ಸಾಂಪಲ್ನ ಎರಡು ಧನ ಸಂಖ್ಯೆ ತೊಗೋತನು, ಪ್ಲಸ್ ಋಣ ಸಂಖ್ಯೆ ಮೈನಸ್ ಹತ್ತು ತೊಗೋತನು. ಈಗ ನೋಡ್ರಿ, ಪ್ಲಸ ಮೈನಸ್ ಮೈನಸ್ ಆತು, ಟೂ ಮೈನಸ್ ಟೆನ್ ಆತು. ಹಂಗಾರೆ ಇಲ್ಲಿ ಏನು ಬತ್ತು ರೀ, ಮೈನಸ್ ಏಟ್ ಬತ್ತು. ಇಲ್ಲಿ ಏಟ್ ಬತ್ತು, ಇಲ್ಲಿ ಮೈನಸ್ ಏಟ್ ಬತ್ತು. ಹಂಗಾರೆ ಇದರ ಆನ್ಸರ್ ಏನು ಬರ್ತಾವ್ರಿ, ಪಾಸಿಟಿವ್ ಬರ್ಬೋದು, ಆರ್ ನೆಗೆಟಿವ್ ಭೀ ಬರ್ಬೋದು ರೀ, ನೆಗೆಟಿವ್ ಬರ್ಬೋದು. ನೀವೇನು ಬರ್ರಿ, ಧನಾತ್ಮಕನೂ ಬರ್ಬೋದು, ಋಣಾತ್ಮಕನೂ ಬರ್ಬೋದು ಅಂತ ಈ ರೀತಿಯಾಗಿ ಬರಿಬೋದು. ಹ್ಞೂ ಇನ್ನು ಮುಂದೆ ನೋಡ್ರಿ, ಮುಂದಿನ ಪ್ರಶ್ನೆ, ಋಣಾತ್ಮಕ ಪ್ಲಸ್ ಋಣಾತ್ಮಕ ಏನಾಕತಿ ಮತ್ತು ಋಣಾತ್ಮಕ ಪ್ಲಸ್ ಮೈನಸ್ ಋಣಾತ್ಮಕ ಏನಾಕತಿ ಅಂತ ಅಂದರು ನೋಡ್ರಿ. ಹೆಂಗಂದ್ರೆ ಈಗ ಋಣಾತ್ಮಕ ತೊಗೊನು, ಮೈನಸ್ ಟೂ ಅಂತ ತೊಗೊನು, ಪ್ಲಸ್ ಇಲ್ಲಿ ತೊಗೋಬೇಕ್ರಿ ಮೈನಸ್ ತ್ರೀ ಅಂತ ತೊಗೋತೀನಿ. ಹಾಂ, ಇದನ್ನು ಬ್ರಕೆಟ್ ಒಳಗೆ ಬರ್ಕೊನು. ಇದು ಪ್ಲಸ ಮೈನಸ್ ಏನಾಕೈತಿ ರೀ? ಮೈನಸ್ ಆಕೈತಿ, ಮೈನಸ್ ಎರಡು ಪ್ಲಸ ಮೈನಸ ಮೈನಸ ಮೈನಸ್ ತ್ರೀ ಆಕೈತಿ. ಹಾಂ, ಮೈನಸ ಮೈನಸ ಪ್ಲಸ್ ಆಕೈತಿ ರೀ, ಮೈನಸ್ ಫೈವ್ ಆಯ್ತು. ಹ್ಞೂ ಈಗೇನು ಮಾಡ್ತಾನು, ಇನ್ನೊಂದು ಇನ್ನೊಂದು ಎಕ್ಸಾಂಪಲ್ ತೊಗೊನು. ಹ್ಞೂ ಋಣಾತ್ಮಕಕ್ಕೆ ಮೈನಸ್ ಫೈವ್ ತೊಗೋತಾನು. ಹಾಂ, ಪ್ಲಸ್ ಇಲ್ಲಿ ಮೈನಸ್ ಟೂ ಮಾಡ್ಕೊನು. ಪ್ಲಸ ಮೈನಸ ಮೈನಸ್ ಆಕೈತಿ ರೀ, ಪ್ಲಸ ಮೈನಸ ಮೈನಸ್ ಆಕೈತಿ. ಇದು minus five plus minus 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 two ಬರ್ತೈತಿ. ಮೈನಸ ಮೈನಸ ಏನಾಕೈತಿ? ಪ್ಲಸ್ ಆಕೈತಿ, ಮೈನಸ್ ಸೆವೆನ್ ಆತು. ಹ್ಞೂ ಹಂಗಾರೆ ಇಲ್ಲೇನು ಬರ್ತೈತಿ ರೀ? ನೀವು ಏನೋ ಮಾಡಿರಿ, ಇಲ್ಲೇನೋ ಬರತೈತಿ ಆನ್ಸರ್, ಇಲ್ಲಿ ನೆಗೆಟಿವ್ ಬರತೈತಿ, ಇಲ್ಲಿ ನೆಗೆಟಿವ್ ಬರತೈತಿ, ಅಂದ್ರೆ ಋಣಾತ್ಮಕವಾಗಿರ್ತೈತಿ. ಇದರ ಆನ್ಸರ್ ಯಾವಾಗೂ ಋಣಾತ್ಮಕ ಆಗಿರ್ತೈತಿ. ಇನ್ನು ಒಂದು ಸಂಖ್ಯೆ ಏನು ತೊಗೊಳ್ರಿ, ಋಣಾತ್ಮಕ ತೊಗೋರಿ. ಈಗ ಮೈನಸ್ ಟು ಅಂತ ತೊಗೊನು, ಇಲ್ಲಿ ಮೈನಸ್ ಐತಿ, ಇನ್ನೂ ಒಂದು ಕಡೆ ಮೈನಸ್ ಟೂನ ಅಂತ ತೊಗೊನು. ಅವಾಗ ಆನ್ಸರ್ ಏನು ಬರ್ತೈತಿ ಅಂತ ಅನ್ನತ್ತಾರೆ. ಇದು ಮೈನಸ ಮೈನಸ ಏನಾಕೈತಿ? ಪ್ಲಸ್ ಆಕೈತಿ. ಹ್ಞೂ ಹಾಂ ನೋಡಿರಿ, ಮೈನಸ ಮೈನಸ ಏನಾಕೈತಿ? ಪ್ಲಸ್ ಆಕೈತಿ. ಇದು ಮೈನಸ್ ಟು ಇದಕ್ಕಿದ್ದಂಗೆ ಬರ್ಕೋರಿ, ಮೈನಸ ಮೈನಸ ಪ್ಲಸ್ ಆಕೈತಿ, ಟೂ ಬಂತು. ಹ್ಞೂ ಅವಾಗ ಎರಡರಾಗ ಎರಡು ಕಳೆದ್ರೆ ಏನಾಕೈತಿ ರೀ? ಝೀರೋ ಬರ್ತೈತಿ. ಸುಮ್ಮ ಝೀರೋ ಬ್ಯಾಡ ನಮಗೆ, ಝೀರೋ ಯಾಕಂದ್ರೆ ಝೀರೋ ಪ್ಲಸ್ಸು ಇರಂಗಿಲ್ಲ, ಮೈನಸ್ಸು ಇರಂಗಿಲ್ಲ. ಅದರ ಸಂಬಂಧ ನಾ ಏನು ಮಾಡ್ತೇನೆ ರೀ, ಇದನ್ನು ಮೂರು ಅಂತ ತೊಗೋತಾನು. ಹ್ಞೂ ಮೂರು ಅಂತ ತೊಗೊಲ್ರಿ. ಈಗ ಏನಾಕೈತಿ ನೋಡ್ರಿ, ಮೈನಸ್ ಎರಡು ಮೈನಸ ಮೈನಸ ಪ್ಲಸ್ ಆಕೈತಿ, ಪ್ಲಸ್ ಮೂರ. ಇವಾಗ ಏನು ಬತ್ ಉಳೀತ್ರಿ? ನನಗೆ ಒಂದು ಬತ್ತು, ಯಾಕಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಒಂದು ಬರ್ತೈತಿ. ಇನ್ನೇನು ಮಾಡಿರಿ, ಇದನ್ನು ಐದು ಹತ್ತ ತೊಗೋರಿ, ಮೈನಸ್ ಐದು, ಇನ್ನು ಮೈನಸ ಮೈನಸ್ ಒಂದು, ಈ ರೀತಿ ತೊಗೊಂಡ್ರಿ. ಇನ್ನು ನೋಡ್ರಿ, ಈ ಮೈನಸ್ ಐದು ಇದಕ್ಕಿದ್ದಂಗೆ ಬರ್ತೈತಿ, ಇದು ಮೈನಸ ಮೈನಸ ಪ್ಲಸ್ ಬರ್ತೈತಿ, ಪ್ಲಸ್ ಒಂದು ಆತು. ಇನ್ನು ಮೈನಸ್ ಐದರಾಗ ಒಂದು ಕಳೆದ್ರೆ ಎಷ್ಟು ಬರ್ತೈತಿ ರೀ? ಮೈನಸ್ ನಾಲ್ಕು ಬರ್ತೈತಿ. ಹಂಗತ್ರ ಇಲ್ಲಿ ಒಂದು ಸಲ ಏನು ಮಾಡಿದ್ವಿ, ಮಾಡಿದಾಗ ಪ್ಲಸ್ ಒಂದು ಬತ್ತು, ಇನ್ನೊಂದು ಸಲ ಮಾಡಿದಾಗ ಏನು ಬತ್ತು ರೀ? ಮೈನಸ್ ನಾಲ್ಕು ಬತ್ತು. ಅವಾಗ ಏನಾಕೈತಿ? Minus negative and and positive ಎರಡೂ ಬರ್ತಾವೆ ರೀ. ಧನಾತ್ಮಕನೂ ಬರ್ತೈತಿ, ಋಣಾತ್ಮಕನೂ ಬರ್ತೈತಿ ಅಂತ ಹೇಳ್ಬೋದು. ಹ್ಞೂ ಇನ್ನು ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆಗಳು ಅದಾವ ನೋಡ್ರಿ. ಇನ್ನು ಒಂದು ಋಣಾತ್ಮಕ ಇರಲಿ, ಒಂದು ಧನಾತ್ಮಕ ಇರಲಿ ಅಂತಾರೆ.
ಎಕ್ಸಾಂಪಲ್ ಋಣಾತ್ಮಕ ಮೈನಸ್ ಹತ್ತು ಇರಲಿ ಅಂತ ತೊಗೊನು. ಹ್ಞೂ ಇನ್ನು ಮೈನಸ ಧನಾತ್ಮಕ ಅಂದ್ರೆ ಏನಂತ ತೊಗೊಂಡ್ರಿ, ಎಟ್ಟ ಎಂಟು ಅಂತ ತೊಗೊನು. ಹ್ಞೂ ಎಂಟು ಅಂತ ತೊಗೊಂಡೀವ್ರಿ. ಇನ್ನು ನೋಡ್ರಿ, ಇದು ಇಲ್ಲಿ ಏನಿಲ್ಲ ಅಂದ್ರೂ ಪ್ಲಸ್ ಇರ್ತೈತೆ, ಪ್ಲಸ್ಸ ಮೈನಸ ಮೈನಸ್ ಆಕತಿ. ಮೈನಸ್ ಹತ್ತು ಮೈನಸ್ ಎಂಟು ಅಂದ್ರೆ ಎಷ್ಟಾಕತಿ, ಮೈನಸ್ ಹದಿನೆಂಟು ಆಕತಿ. ಹ್ಞೂ ಈಗ ಎಕ್ಸಾಂಪಲ್ ಏನು ಮಾಡೋನು, ಇದನ್ನ ಉಲ್ಟಾ ಮಾಡ್ಕೊನು. ಋಣಾತ್ಮಕ ಏನೈತಿ, ಮೈನಸ್ ಎಂಟು ಐತೆ ಅಂತ ತೊಗೊನು. ಹ್ಞೂ ಇನ್ನು ಇಲ್ಲಿ ಮೈನಸ್ ಐತಿ, ಧನಾತ್ಮಕ ಏನು ತೊಗೊನು, ಪ್ಲಸ್ ಹತ್ತು ತೊಗೊನು. ಹ್ಞೂ ಎಟ್ ಬರ ಮೈನ ಪ್ಲಸ ಮೈನಸ ಮೈನಸ್ ಬರ್ತೈತೆ ರೀ. ಮೈನಸ್ ಎಂಟು ಮೈನಸ್ ಹತ್ತು ಏನಾಕತಿ, ಮೈನಸ್ ಹದಿನೆಂಟು ಆಕತಿ. ಇಲ್ಲಿ ಹದಿನೆಂಟು ಬತ್ತು, ಇಲ್ಲಿ ಹದಿನೆಂಟು ಬತ್ತು, ಅಂದ್ರೆ ಇದೇನಿರ್ತೈತಿ, ನೆಗೆಟಿವ್ ಆಗಿರ್ತೈತಿ ಅಂದಂಗೆ. ಹ್ಞೂ ನೆಗೆಟಿವ್, ಇದರ ಆನ್ಸರ್ ಯಾವಾಗೂ ನಮ್ಗೆ ನೆಗೆಟಿವ್ ಆಗಿ ಸಿಗ್ತೈತಿ ಅಂದಂಗೆ, ಅಥವಾ ಋಣಾತ್ಮಕವಾಗಿ ಇರ್ತೈತಿ ಅಂದಂಗೆ. ಇನ್ನು ನೋಡ್ರಿ, ಇನ್ನು ಎಫ್ ಐತಿ, ಋಣಾತ್ಮಕ ಅಂತಾರೆ, ಮೈನಸ್ ಹತ್ತು ತೊಗೋನು. ಹ್ಞೂ ಇನ್ನು ಪ್ಲಸ್ ಧನಾತ್ಮಕ ತೊಗೋಬೇಕಂತ ಹತ್ತು ತೊಗೋನು. ಹಾಂ ಇದು ಹತ್ತ ಹತ್ತ ಹತ್ತು ಆಕೈತಿ, ಏ ಸರಿ ಪ್ಲಸ ಪ್ಲಸ ಪ್ಲಸ್ ಆಕೈತಿ. ಮೈನಸ್ ಹತ್ತು ಅಂದ್ರೆ ಹತ್ತು ಬ್ಯಾಡ್ರಿ ಇಲ್ಲಿ, ಹತ್ತು ಬೇಡ, ಎಟ್ಟ ಒಂದು ಎಂಟು ತೊಗೋನು, ಧನಾತ್ಮಕ ಎಂಟು ತೊಗೋನು. ಇಲ್ಲಿ ಪ್ಲಸ್ ಎಂಟು ಆಕೈತಿ ರೀ. ಈಗ ಪ್ಲಸ ಮೈನಸ ಏನಾಕೈತಿ, ಮೈನಸ್ ಆಕೈತಿ. ಹತ್ತರಾಗ ಪ್ಲಸ ಮೈನಸ್ ಮೈನಸ ಹತ್ತರಾಗ ಎರಡು, ಹತ್ತರಾಗ ಎಂಟು ಕಳೆದ್ರೆ ಎರಡು ಬರ್ತೈತಿ, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ. ಹ್ಞೂ ಇನ್ನು ನೋಡ್ರಿ, ಇದನ್ನ ಎಂಟು ಉಲ್ಟಾ ಮಾಡ್ಕೊನು, ಮೈನಸ್ ಎಂಟು ಇಲ್ಲಿ ಐತೆ ಅಂತ ತಿಳ್ಕೊಂಡ್ರಿ. ಇನ್ನು ಪ್ಲಸ್ ಪ್ಲಸ್ ಹತ್ತು ಇಲ್ಲಿ ಐತೆ ಅಂತ ತಿಳ್ಕೊಂಡು, ಪ್ಲಸ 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 ಬರ್ತೈತಿ, ಎಂಟರಾಗ ಪ್ಲಸ್ ಹತ್ತು ಬರ್ತೈತಿ ರೀ. ಹ್ಞೂ ಇನ್ನು ಹತ್ತರಾಗ ಎಂಟು ಕಳೆದ್ರೆ ಎಷ್ಟು ರೀ, ಎರಡು ಉಳಿತು. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ, ಪ್ಲಸ್ ಐತಿ, ಪ್ಲಸ್ ಐತಿ. ಹಂಗಾರೆ ಇಲ್ಲಿ ಒಂದು ಸಲ ಪಾಸಿಟಿವ್ ಬಂತು, ಇಲ್ಲಿ ಒಂದು ಸಲ ನೆಗೆಟಿವ್ ಬಂತು. ಅವಾಗ ಏನಾಕೈತಿ, ಪಾಸಿ ಆನ್ಸರ್ ಏನಾಗಿರ್ಬೋದು, ಪಾಸಿಟಿವ್ ರೇ ಆ್ಯಂಡ್ ನೆಗೆಟಿವು ಆಗಿತೆ ಆಗಿರ್ತೈತಿ ಅಂದಂಗೆ. ಹ್ಞೂ ಅಥವಾ ಧನಾತ್ಮಕ ಅಥವಾ ಋಣ ಧನಾತ್ಮಕ ಮತ್ತು ಋಣಾತ್ಮಕ ಆಗಿರ್ತೈತಿ, ಅಥವಾ ಅಲ್ರಿ, ಯಾವುದ್ರ ಒಂದು ಆಗಂಗಿಲ್ಲ, ಎರಡೂ ಆಗ್ಬೋದು ಅಲ್ಲ, ಇಲ್ಲಿ ಎರಡೂ ಆಗ್ಬೋದು. ಹ್ಞೂ ಈ ರೀತಿಯಾಗಿ ನೀವು ಇದನ್ನು ಬರಿಬೋದು. ಮುಂದಿನ ಪ್ರಶ್ನೆ ನೋಡ್ರಿ. ನೋಡ್ರಿ, ಈ ತಂತಿಯಲ್ಲಿ ನೂರು ಟೋಕನ್ಗಳನ್ನು ನಿರ್ದಿಷ್ಟ ವಿನ್ಯಾಸದಲ್ಲಿ ಜೋಡಿಸಿದೆ. ಈ ತಂತಿಯ ಮೌಲ್ಯ ಎಷ್ಟು ಅಂದಾರ. ಅಂದ್ರೆ ರೀ, ಈ ತಂತಿಯಲ್ಲಿ ಟೋಟಲ್ ನೂರು ಟೋಕನ್ ಅದಾವ ಅಂತಾರೆ. ನೂರು ಟೋಕನ್ಗಳು ಏನದ, ಹೆಂಗೆ ಅದಾವ ನೋಡ್ರವ. ಪ್ಲಸ್ದು ಗ್ರೀನ ಎಷ್ಟು ಅದಾವ ರೀ, ಮೂರು ಅದಾವು, ಆಮೇಲೆ ಎರಡು ಅದಾವು, ಮೂರು ಅದಾವು, ಮತ್ತು ಆಮೇಲೆ ಎರಡು ಅದಾವು. ಅಂದ್ರೆ ಇಂಥವ ಟೋಟಲ್ ನಮಗೆ ಅಂದ್ರೆ ಏನು ರೀ, ಒಂದು ಸೆಟ್ ಬೇಡ, ಒಟ್ಟು ಟೋಕನ್ ಎಷ್ಟು ಅದಾವ್ರಿ ನಮಗೆ? ಒಟ್ಟು ಟೋಕನ್ ಒಟ್ಟು ಟೋಕನ್ ಎಷ್ಟು ಅದಾವ್ರಿ? ನೂರು ಟೋಕನ್ ಅದಾವು. ಹ್ಞೂ ಇನ್ನು ಒಂದು ಸೆಟ್, ಒಂದು ಒಂದು ನಿರ್ದಿಷ್ಟ ವಿನ್ಯಾಸ, ಒಂದು ನಿರ್ದಿಷ್ಟ ವಿನ್ಯಾಸ, ಒಂದು ನಿರ್ದಿಷ್ಟ ವಿನ್ಯಾಸ ಎಷ್ಟು ಟೋಕನನ್ನು ಹೊಂದೈತ್ರಿ? ಎಷ್ಟು ಟೋಕನ್ ಹೊಂದೈತಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಟೋಕನ್ನು ಹೊಂದೈತಿ. ಹ್ಞೂ ಐದು ಟೋಕನ್ನು ಹೊಂದೈತಿ. ಹಂಗಾರೆ ಒಟ್ಟು ವಿನ್ಯಾಸಗಳು, ಸರಿ, ಒಟ್ಟು ವಿನ್ಯಾಸಗಳು ಎಷ್ಟಾಕೈತಿ ನೋಡಿ ನೋಡ್ರಿ. ಒಟ್ಟು ವಿನ್ಯಾಸಗಳು, ಒಟ್ಟು ವಿನ್ಯಾಸ ಹ್ಞೂ ಅಂದ್ರೆ ಏನು ಮಾಡ್ಬೇಕ್ರಿ ನಾವು? ನೂರು ಡಿವೈಡೆಡ್ ಬೈ ಐದು ಮಾಡ್ಬೇಕು. ಐದು ಒಂದಲೇ ಐದು, ಇಪ್ಪತ್ತಲೇ ನೂರು. ಹ್ಞೂ ಅಂದ್ರೆ ಇಪ್ಪತ್ತು ವಿನ್ಯಾಸಗಳು ಅದು ರೀ. ಹ್ಞೂ ಇನ್ನು ನೋಡ್ರಿ, ಇನ್ನು ಒಂದು ವಿನ್ಯಾಸ ಒಳಗೆ ಈ ರೀತಿ ಆಗೈತಿ ಅಂದ್ರೆ ಈಗ ಒಂದು ವಿನ್ಯಾಸ ಒಳಗೆ ಎಷ್ಟು ಉಳಿತೈತಿ ನೋಡಿ ನಾವು. ಹ್ಞೂ ಒಂದು ಸೆಟ್ನ ಬೆಲೆ, ಒಂದು ನಿರ್ದಿಷ್ಟ ವಿನ್ಯಾಸದ ಬೆಲೆ, ನಿರ್ದಿಷ್ಟ ವಿನ್ಯಾಸದ ವಿನ್ಯಾಸದ ಬೆಲೆ ಬೆಲೆ ಅಂದ್ರೆ ಏನಾಕೈತಿ ನೋಡ್ರಿ. ಇಲ್ಲಿ ಏನದಾವು? ಮೂರ ಗ್ರೀನ್ ಕಾರ್ಡ್ ಅದಾವು, ವ ಎರ ಎರಡು ರೆಡ್ ಟೋಕನ್ ಅದಾವು. ಹಂಗಾರೆ ಇದನ್ನು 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 ಕ್ಯಾನ್ಸಲ್ ಮಾಡ್ಬೋದು ರೀ. ಹಂಗಾರೆ ಉಳಿತೇಳು ಒನ್ ಬೆಲೆ ಎಷ್ಟು ರೀ? ಹಂಗಾರೆ ಟೋಟಲ ಮೂರು ಮೈನಸ್ ಟೂ ಮಾಡಿದಾಗ ಏನು ಬರ್ತೈತಿ? ಒಂದು ಬರ್ತೈತಿ. ಗ್ರೀನ್ ಒಂದು ಆತ. ಇನ್ನು ಟೋಟಲ್ ವಿನ್ಯಾಸಗಳು ಎಷ್ಟು ಅದಾವು? ಇಪ್ಪತ್ತು ಅದಾವು. ಹಂಗಾರೆ ಒಂದು ವಿನ್ಯಾಸದೊಳಗೆ ಒಂದು ಗ್ರೀನ್ ಕಾರ್ಡ್ ಉಳ್ದೈತಿ ಉಳ್ಯಾಕತ್ತೈತಿ ಅಂದ್ರೆ ಇಪ್ಪತ್ತು ವಿನ್ಯಾಸ ಕಾರ್ಡ್ ಒಳಗೆ ಎಷ್ಟು ಉಳಿತೈತಿ? ಹಂಗಾರೆ ಟೋಟಲಾಗಿ ನೀವು ಇದನ್ನ ಇಲ್ಲೇ ಆನ್ಸರ್ ಬರೀರಿ, ಆನ್ಸರ್ ಬರಿಬೋದು ನೋಡಿರಿ. ಒಟ್ಟು ಒಟ್ಟು ತಂತಿಯ ಮೌಲ್ಯ ಅಂತ ಬರಿಬೋದು, ಹ್ಞೂ ಅಥವಾ ತಂತಿಯ ಮೌಲ್ಯ, ತಂತಿಯ ಮೌಲ್ಯ ಏನಾಕೈತ್ರಿ ನೋಡ್ರಿ. ನಮಗೆ ಏನಾಗತ್ತೈತಿ? ಒಂದು ನಿರ್ದಿಷ್ಟ ಒಳಗೆ ಒಂದು ಉಳಿಯಾತೈತಿ, ಒಂದು ಗ್ರೀನ್ ಸಿಗ ಗ್ರೀನ್ ಟೋಕನ್ ಉಳಿಯಾತೈತಿ. ಅಂಥವು ಎಷ್ಟು ಅದಾವೆ ರೀ? ಇಪ್ಪತ್ತು ಅದಾವು. ಹಂಗಾರೆ ಇಪ್ಪತ್ತು ಅಂತ ಬರ್ತೈತಿ. ಇಪ್ಪತ್ತು ತಂತಿಯ, ಆ ತಂತಿಯ ಮೌಲ್ಯ ಎಷ್ಟೈತ್ರಿ? ಇಪ್ಪತ್ತೈತಿ ಅಂದಂಗೆ ತಿಳಿತ್ರಿ ಇದು. ಧನ್ಯವಾದಗಳು. ಮುಂದಿನ ಅಭ್ಯಾಸವನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ್ರಿ. ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಹೊಸ ಹೊಸ ವಿಡಿಯೋಗಳು ದೊರೆಯೋದ್ರ ಜೊತೆಗೆ ನಾವು ಹೊಸ ವಿಡಿಯೋಗಳನ್ನು ಹಾಕಿದ್ದೀವಿ ಅಂದ್ರೆ ನಿಮಗೆ ಮೊದಲು ನೋಟಿಫಿಕೇಷನ್ ಬರ್ತಾವೆ. ಧನ್ಯವಾದಗಳು.